ಇವತ್ತು ಜನತಾ ಜನತಾದಳದ ಸದಸ್ಯತ್ವದ ಅಭಿಯಾನ ಕಾರ್ಯಕ್ರಮವನ್ನು ರಾಜ್ಯದಾದ್ಯಂತ ಮಾನ್ಯ ದೇವೇಗೌಡರು ಬೆಂಗಳೂರಿನಲ್ಲಿ ಉದ್ಘಾಟನೆ ಮಾಡಿದ ನಂತರ ರಾಜ್ಯದ ಪ್ರವಾಸವನ್ನು ಮಾಡೋದಕ್ಕೆ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ದೇವೇ ದೇವೇಗೌಡರ ಅಣತಿಯಂತೆ ಕುಮಾರಸ್ವಾಮಿ ಅವರ ಅಣತಿಯಂತೆ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದಾದ್ಯಂತ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಅವರು ಸಂಚಾರ ಮಾಡ್ತಾ ಇದಾರೆ ಉತ್ತರ ಕರ್ನಾಟಕ ಭಾಗದಿಂದ ಹಿಡಿದು ನಮ್ಮ ಭಾಗದಲ್ಲಿ ಕೂಡ ಸಂಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಚಿಕ್ಕ ಶಿವಮೊಗ್ಗ ಜಿಲ್ಲೆಗೆ ಪಾದಾರ್ಪಣೆ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಇವತ್ತು ನೀವೆಲ್ಲ ಅತ್ಯಂತ ಉತ್ಸಾಹದಿಂದ ಸಂಭ್ರಮದಿಂದ ಸಂತೋಷದಿಂದ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಬರ್ಮಾಡಿಕೊಂಡಿದ್ದೀರಿ ನಿಮ್ಮೆಲ್ಲರ ಸಂತೋಷ ಮತ್ತು ನಿಮ್ಮೆಲ್ಲರ ಈ ಸದೃಢತೆ ಪ್ರೀತಿ ವಿಶ್ವಾಸ ನಿಖಿಲ್ ಕುಮಾರಸ್ವಾಮಿಯಲ್ಲಿ ಮೇಲೆ ನಮ್ಮ ಪಕ್ಷದ ಮೇಲೆ ಸದಾ ಯಾವಾಗಲೂ ಕೂಡ ಚಿರಋಣಿಯಾಗಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನಾದರೂ ಕೂಡ ಭಾವಿಸ್ತೇನೆ ಇವತ್ತು ಪೂರ್ಯ ನಾಯಕರನ್ನು ನಾವು ನೆನೆಸ್ಬೇಕಾಗ್ತದೆ ಇವತ್ತು ಪೂರ್ಯ ನಾಯಕರ ಕೊಡುಗೆ ಬಹುದೊಡ್ಡ ಕೊಡುಗೆ ಈ ಕ್ಷೇತ್ರಕ್ಕೆ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಕೊಟ್ಟಿರ್ತಕ್ಕಂಥ ಕಾಣಿಕೆಯನ್ನು ನಾವ್ಯಾರೂ ಕೂಡ ಮರೆಯೋಂಗಿಲ್ಲ ಆ ಪೂರ್ಯ ನಾಯಕರ ನಂತರದಲ್ಲಿ ಶಾರದಾ ಪೂರ್ಯ ನಾಯಕರು ಮನೆಯಲ್ಲಿ ಇದ್ದರು ಶಾರದಾ ಪೂರ್ಯ ರಾಜಕೀಯದಲ್ಲಿ ಬರಬೇಕು ಅಂತ ಇದ್ದವರು ಅಂತಾರಲ್ಲ ನೀವೆಲ್ಲ ಒಪ್ಪಿ ಮೆಚ್ಚಿ ಶಾರದಾ ಪೂರ್ಯ ನಾಯ್ಕರನ್ನು ಇಲ್ಲಿವರೆಗೆ ಕರ್ಕೊಂಬಂದಿರತಕ್ಕಂಥ ಕೀರ್ತಿ ಇವತ್ತು ಕರ್ಕೊಂಬಂದಿರತಕ್ಕಂಥ ಸಂದರ್ಭದಲ್ಲಿ ಶಾರದಾ ಪೂರ್ಯ ನಿಮ್ಮೆಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ ಪ್ರತಿ ಮನೆ ಮನೆಯ ಎಲ್ಲರ ಹೃದಯವನ್ನು ಗೆದ್ದಿರ್ತಕ್ಕಂಥ ಯಾರಾದರೂ ನಾಯಕಿ ಇದ್ದಾರೆ ಅಂದರೆ ಅದು ಶಾರದಾ ಪೂರ್ಯ ನಾಯಕರು ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ ಇವತ್ತು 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 ಪಕ್ಷ ನಿಷ್ಠೆಗೆ ಇನ್ನೊಂದು ಹೆಸರು ಅಂತೇಳಿದ್ರೆ ಅದು ಶಾರದಾಪೂರಿಯ ನಾಯಕರು ನಿಮಗೆಲ್ಲ ಗೊತ್ತಿದೆ ಇವತ್ತು ಶಾರದಾಪೂರಿ ನಾಯಕರನ್ನ ಅವರು ಶಾಸಕರಾದ ನಂತರದಲ್ಲಿ ಸೋಲುಂಡದ್ರು ಕೂಡ ಪಕ್ಷದಲ್ಲಿ ಯಾವತ್ತೂ ಕೂಡ ನಿಷ್ಠೆಗೆ ಅವತ್ತು ಯಾವತ್ತೂ ಕೂಡ ಆಚೆ ಹೋಗಲಿಲ್ಲ ಇವತ್ತು ಈ ಕ್ಷೇತ್ರದ ಜನರನ್ನು ಸೋತಿದ್ರು ಕೂಡ ಕ್ಷೇತ್ರದ ಜನರನ್ನು ಬಿಟ್ಟು ಹೋಗಲಿಲ್ಲ ಪ್ರತಿನಿತ್ಯ ಸಂಪರ್ಕದಲ್ಲಿ ಕ್ಷೇತ್ರದ ಜನತೆ ಒಟ್ಟಿಗೆ ಅವರ ಕಷ್ಟ ಸುಖಗೊಳ್ಳೋಕ್ಕೆ ಸ್ಪಂದಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ನಾನು ಹೆಚ್ಚು ಹೆಸರು ಹೇಳೋಕೆ ಹೋಗೋದಿಲ್ಲ ಯಾರು ಇವತ್ತು ಚಿಕ್ಕಮಗಳೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ ಅವರು ಭಾಳಷ್ಟು ಪ್ರಯತ್ನವನ್ನು ಮಾಡಿದರು ಈ ಪಕ್ಷದಿಂದ ಅವ್ರನ್ನ ಆಚೆ ಕರ್ಕೊಂಡು ಹೋಗ್ಬೇಕು ಅಂತ ಆದರೆ ಕುಮಾರಸ್ವಾಮಿ ಅವರ ಬಗ್ಗೆ ಅವ್ರಿಗೆ ಇದ್ದಂಥ ವಿಶ್ವಾಸ ಪ್ರೀತಿ ಕುಮಾರ ಅಣ್ಣ ಕುಮಾರಣ್ಣನ ಅಣ್ಣನ ಜೊತೆ ನಿಜದಲ್ಲಿ ಉಳಿದಿರ್ತಕ್ಕಂಥ ಶಾಂತಾಪುರಿ ನಾಯಕರನ್ನ ಇವತ್ತು ನಾವು ಇವತ್ತು ನೆನಪು ಮಾಡ್ಕೋಬೇಕಾಗ್ತದೆ ಇವತ್ತು ಇವತ್ತು ಹೇಳಿ ಭಾಳ ಆಮಿಷವನ್ನು ತೋರಿಸಿದರು ಆದರೆ ಅವರಿಗೆ ಕುಮಾರಣ್ಣ ಕೊಟ್ಟಂತ ಕೊಡುಗೆ ಅವರು ಜೀವಮಾನದಲ್ಲಿ ಮರೆಯೋಂಗಿಲ್ಲ ಯಾರು ಉಸ್ತುವಾರಿ ಸಚಿವರು ಸುಮಾರು ನೂರು ಕೋಟಿಗಳಿಗೂ ಮಿಕ್ಕಿ ಖರ್ಚು ಮಾಡಿ ಅವರಿಗೆ ಅನೇಕ ಸ್ಥಾನಮಾನಗಳನ್ನು ಈ ಪಕ್ಷದಲ್ಲಿ ನೀಡಿದರೂ ಕೂಡ ಇವತ್ತು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅದು ಹೋಗಲಿ ಅದರ ಬಗ್ಗೆ ನಾನು ಹೆಚ್ಚು ಪ್ರಸ್ತಾಪ ಮಾಡಕ್ಕೆ ಹೋಗೋದಿಲ್ಲ ಆದರೆ ಅವರು ಬಂದಂಥ ಕರೆದಂಥ ಸಂದರ್ಭದಲ್ಲಿ ಶಾರದಾಪುರಿ ನಾಯಕರು ಯಾವುದೇ ಕಾರಣಕ್ಕೆ ಪಕ್ಷ ನಿಷ್ಠೆಯನ್ನು ಬಿಡಲಿಲ್ಲ ಕುಮಾರನವರಿಗೆ ಪಕ್ಷ ಅವರು ಮೊದಲ ನಿಷ್ಠೆಯನ್ನು ಕೊಡೋ ಮುಖಾಂತರ ಇವತ್ತು ನಮ್ಮ ಜೊತೆ ಉಳ್ಕೊಂಡು ಇವತ್ತು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ ಆ ಪ್ರೀತಿಯನ್ನು ನೀವು ಕೂಡ ತೋರಿಸಿ ಎರಡನೇ ಬಾರಿಗೆ ಅವರು ಅತ್ಯಂತ ಅತ್ಯಧಿಕ ಮತ ಅಧಿಕ ಮತಗಳಿಂದ ಗೆಲ್ಲೋದಕ್ಕೆ ನೀವೆಲ್ಲರೂ ಕೂಡ ಸಹಕಾರಿಯಾಗಿರ್ತಕ್ಕಂಥ ನಾವು ಯಾರೂ ಮರೆಯೋಂಗಿಲ್ಲ ಕುಮಾರಣ್ಣ ಕೂಡ ಮರೆಯೋದಿಲ್ಲ ಆ ಮಾತನ್ನ ಯಾವಾಗಲೂ ಕುಮಾರಣ್ಣ ಅವರು ಶಾರದಾಪುರ ಯಾಕೆ ಬಗ್ಗೆ ಹೇಳ್ತಾ ಇದ್ದಾರೆ ಹೇಳ್ತಾ ಇರ್ತಾರೆ ನಿಮ್ಮನ್ನು ಮಂತ್ರಿ ಮಾಡಿ ನೋಡಬೇಕು ಅಂತ ನೂರಕ್ಕೆ ನೂರು ಅವರು ಈ ಕ್ಷೇತ್ರದಲ್ಲಿ ಮಂತ್ರಿಯಾಗಿ ನಿಮ್ಮ ಮುಂದೆ ಬರ್ತಕ್ಕಂಥ ಮುಂದಿನ ದಿನಗಳ ಎರಡು ಸಾವಿರದ ಇಪ್ಪತ್ತೆಂಟು ಕಾಲ ದೂರ ಇಲ್ಲ ಆ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಇವತ್ತು ಜನತಾದಳ ಸಂಘಟನೆ ಸಂಘಟಿತರಿಗೆ ಕೆಲಸ ಮಾಡ್ತಕ್ಕಂಥ ಯುವ ನಾಯಕರ ಮೇಲೆ ನೀವೆಲ್ಲ ಅತ್ಯಂತ ಪೂರ್ಣವಾದ ಭರವಸೆಯನ್ನು ಇಟ್ಟಿದ್ದೀರಿ ನಾವು ಕೂಡ ಒಪ್ಪಿದ್ದೇವೆ ಎಲ್ಲ ಹಿರಿಯರು ಕೂಡ ಒಪ್ಪಿದ್ದಾರೆ ದೇವೇಗೌಡರ ಆಶೀರ್ವಾದ ನಿಖಿಲ್ ಅವರಿಗೆ ಮತ್ತು ರಾಜ್ಯದ ಎಲ್ಲ ಜನರ ಎಲ್ಲ ವರ್ಗದ ಜನರ ಆಶೀರ್ವಾದ ನಿಖಿಲ್ ಕುಮಾರಸ್ವಾಮಿಯವರ ಮೇಲೆ ಇದೆ ಖಂಡಿತ ಅವರು ರಾಜ್ಯದಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಬರ್ತಾರೆ ಕುಮಾರಸ್ವಾಮಿಯವರ ಕೇಂದ್ರದಲ್ಲಿ ಸಚಿವರಾಗಿ ಅವ್ರದ್ದೇ ಆದಂಥ ಒತ್ತಡ ಕೆಲಸಗಳ ಕಾರ್ಯಗಳಲ್ಲಿ ಇವತ್ತು ರಾಜ್ಯವನ್ನು ಇವತ್ತು ಸುತ್ತಾಡೋ ಆಗಕ್ಕೆ ಹಾಕೋಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿ ಅವರು ಇವತ್ತು ನಿಖಿಲ್ ಸ್ವಾಮಿ ಅವರಿಗೆ ಇವತ್ತು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಜಾತ್ಯಾತೀತ ದಳದ ಎಲ್ಲ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಇವತ್ತು ಆ ಜವಾಬ್ದಾರಿಯನ್ನು ಕಿರಿಯ ವಯಸ್ಸಿನಲ್ಲಿ ಅತ್ಯಂತ ಬಹುದೊಡ್ಡ ಜವಾಬ್ದಾರಿಯನ್ನು ಹೊತ್ತು ಇವತ್ತು ನಿಮ್ಮ ಮುಂದೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನೀವು ಖಂಡಿತ ಮುಂದಿನ ದಿನಗಳಲ್ಲಿ ಆಶೀರ್ವಾದ ಮಾಡಿಯೇ ತಿರ್ತೀರಿ ಅವರ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ದೀರಿ ಅದು ಸದೃಢ ಫಲವಾಗಿ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ನಾನು ಆಗಲೇ ಹೇಳಿದ್ದೀನಿ ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೀನಿ ಶಾರದಾ ಪೂರ್ಯ ನಾಯಕರು ಮಂತ್ರಿಯಾಗಿ ಮತ್ತೊಮ್ಮೆ ನಿಖಿಲ್ ಕುಮಾರಸ್ವಾಮಿಯವರಿಗೆ ಬಂದು ಈ ವೇದಿಕೆಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ವಿಚಾರವನ್ನು ಹೇಳ್ತೀನಿ ಹಾಗಾಗಿ ಬಂಧುಗಳೇ ಇವತ್ತು ಪಕ್ಷ ಸಂಘಟನೆ ಬಹಳ ಮುಖ್ಯವಾಗಿ ಬೇಕಾಗಿದೆ ಇವತ್ತು ಇವತ್ತು ನಾವು ಎನ್ ಡಿ ಎ ಭಾಗ ಎನ್ ಡಿ ಎ ಭಾಗದಲ್ಲಿ ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರೆ ಆ ಎನ್ ಡಿ ಎ ಭಾಗ ಆಗಿರೋದ್ರಿಂದ ನಮ್ಮ ಜವಾಬ್ದಾರಿ ಇದೆ ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಇವತ್ತು ಅಧಿಕಾರಕ್ಕೆ ಬರ್ತಕ್ಕಂಥದನ್ನ ಯಾರೂ ತಪ್ಪಿಸೋಕ್ಕಾಗೋದಿಲ್ಲ ಕಾಂಗ್ರೆಸ್ ದುರಾಡಳಿತವನ್ನ ಎಳೆ ಎಳೆಯಾಗಿ ಕುಮಾರಣ್ಣವರು ಬಯಲಿಗೆ ಎಳಿತಕ್ಕಂಥ ಸಂದರ್ಭದಲ್ಲಿ ಅವರು ಇವತ್ತು ವಿಧಾನಸೌಧದಲ್ಲಿ ಇಲ್ಲ ಇವತ್ತು ವಿಧಾನಸೌಧದಲ್ಲಿ ಇದ್ದಿದ್ರೆ ಅದರ ಕಥೆನೇ ಬೇರೆ ಆಗಿತ್ತು ಆದರೆ ದೇವರು ಅವರಿಗೆ ಮತ್ತೊಮ್ಮೆ ಉನ್ನತ ಅಧಿಕಾರವನ್ನು ಕೊಟ್ಟು ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆ ಜವಾಬ್ದಾರಿಯನ್ನು ಈ ಕಿರಿಯ ನಾಯಕನಿಗೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಇವತ್ತು ಕಾಂಗ್ರೆಸ್ನ ದುರಾಡಳಿತವನ್ನು ಬಯಲುಗೆಳೆಯ ಮುಖಾಂತರ ಮುಂದಿನ ದಿನಗಳಲ್ಲಿ ಎನ್ ಡಿ ಎನ್ನು ಅಧಿಕಾರ ತಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಪ್ರಾಮಾಣಿಕವಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಭಾಗದಲ್ಲಿ ನೀವು ಕೂಡ ನನಗೆ ಆಶೀರ್ವಾದ ಮಾಡಿದ್ದೀರಿ ಶಾರದಾಪುರ ನಾಯಕರು ಅನೇಕ ವಿವಿಧ ಸಭೆಗಳಲ್ಲಿ ಭಾಗವಹಿಸಿ ಇಲ್ಲಿರ್ತಕ್ಕಂಥ ಸತೀಶ್ ಇರ್ಬೋದು ಕಾಂತರಾಜ್ ಇರ್ಬೋದು ಇಲ್ಲಿರ್ತಕ್ಕಂಥ ಭದ್ರಾವತಿಯ ನಾಯಕರು ಇರ್ಬೋದು ನೀವೆಲ್ಲರೂ ಕೂಡ ಅನೇಕ ಸಭೆಗಳಲ್ಲಿ ಭಾಗವಹಿಸೋ ಮುಖಾಂತರ ಶಿಕ್ಷಕರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನನ್ನ ಗೆಲಿಸೋಕ್ಕೆ ಸಹಾಯ ಮಾಡಿದಿರಿ ನನಗೂ ನಿಮ್ಮ ನಿಮ್ಮ ಋಣ ನನ್ನ ಮೇಲೂ ಕೂಡ ಇದೆ ಆ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಸೇರಿ ಮಾಡ್ತೀವಿ ಪಕ್ಷ ಸಂಘಟನೆಗೆ ಒತ್ತು ಕೊಟ್ಟು ಕೆಲಸ ಮಾಡೋಣ ಈ ಪಕ್ಷ ಸದೃಢವಾಗಿದೆ ಎಲ್ಲಿ ಯಾರು ಜಾತ್ಯಾತೀತ ಜನತಾದಳ ಎಲ್ಲಿದೆ ಅನ್ನೋರಿಗೆ ಉತ್ತರವನ್ನು ಮುಂದಿನ ದಿನಗಳಲ್ಲಿ ನಾವು ಕೊಡಬೇಕಾಗ್ತದೆ ಕಾಲಾವಕಾಶದ ತೊಂದರೆಯಿಂದ ನನ್ನ ಮಾತಿಗೆ ಮೊಟಕೊಂಡು ಮಾಡ್ತೀನಿ ನೀವೆಲ್ಲರೂ ಅತ್ಯಂತ ಪ್ರೀತಿಯಿಂದ ವಿಶ್ವಾಸದಿಂದ ಇವತ್ತು ನಿಖಿಲ್ ಕುಮಾರ್ ಅವ್ರನ್ನ ಬರಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭ ಕೋರಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹೊಂದಿಸಿ ನನ್ನ ಮಾತು ವಿರಾಮ ಹೇಳ್ತೀನಿ ಎಲ್ರಿಗೂ ಶುಭ ಆಗಲಿ ಜೈ ಜೈ ಕರ್ನಾಟಕ ಜೈ ಜಾತ್ಯಾತೀತ ಜನತಾದಳ ಥ್ಯಾಂಕ್ ಯು ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸು ಆದ್ಮೇಲೆ ಎಷ್ಟು ಮಾಟ ಕಾಣ್ತೀರ ಅಂದ್ರೆ ಜಿಮ್ಮಿ ನೂರ ಕೆಜಿ ವೆಯ್ಟ್ ಇದ್ದೀವಿ ನಾವು ಈಗ ನೂರ ಕೆಜಿ ಲೆಕ್ಕ ಬಂದಿದ್ದೀವಿ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ತಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಎಂಬತ್ತಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗ್ಬೇಕಾ ಹೆಲ್ದಿ ಆಗ್ಬೇಕಾ ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಜೀನಿಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ